ಗಿರೀಶ್ ಮಟ್ಟನ್ ಅವರು ಯಾರೀ ವಿಧಾನಸೌಧೆಯಲ್ಲಿ ಬಾಂಬ್ ಇಟ್ಟು ವಿಧಾನಸಭೆಯಲ್ಲಿ ಪೋಧದಲ್ಲಿ ಅಂತ ಕ್ರಿಮಿನಲ್ ಅವನು ಇಂಥವರೆಲ್ಲ ಸೇರ್ಕೊಂಡು ಒಂದು ಗ್ಯಾಂಗ್ ಮಾಡ್ಕೊಂಡು ದುಡ್ಡು ಮಾಡುವುದು ತಂದೆ ಮಾಡ್ತಾ ಇದ್ದಾರೆ ನಮ್ಮ ಧರ್ಮ ದ್ರೋಹದ ಕೆಲಸ ಮಾಡ್ತಾ ಇದ್ದಾರೆ ಇವರನ್ನ ಕ್ಷಮಿಸುವ ಪ್ರಶ್ನೆ ಇಲ್ಲ ಇವರು ಮುಂದಿನ ದಿವಸದಲ್ಲಿ ಕಾನೂನು ಪ್ರಕಾರ ಅವ್ರನ್ನು ಒದ್ದು ಒಳಗಾಕಿ ಅವ್ರಿಗೆ ಶಿಕ್ಷೆ ಕೊಡದೇ ಇದ್ರೆ ಜನರಿಗೆ ಶಿಕ್ಷೆ ಕೊಡ್ತಾರೆ ಸ್ವಾಮಿ ಯಾಕಂದ್ರೆ ಜನರು ತಿರುಗಿ ಬಿದ್ರೆ ನಿಮ್ಮ ಹತ್ರ ಯಾರತ್ರ ಕಂಟ್ರೋಲ್ ಮಾಡ್ಲಿಕ್ಕೆ ಆಗೋದಿಲ್ಲ ಇವತ್ತುವರೆಗೂ ಶಾಂತವಾಗಿದ್ದಾರೆ ಅಂತಂದ್ರೆ ನೀವು ಅವ್ರನ್ನ ಅಪ್ರಿಷಿಯೇಟ್ ಮಾಡ್ಬೇಕು ನಮ್ಮ ಹಿಂದೂಗಳನ್ನ ಹಾಗಾಗಿ ಇದು ಕೇವಲ ಧರ್ಮದ ಪ್ರಶ್ನೆ ಒಂದೇ ಅಲ್ಲ ನಮ್ಮ ಸಮಾಜ ಸ್ವಾಸ್ಥ್ಯದ ಪ್ರಶ್ನೆ ಕೂಡ ಆಗಿದೆ ಹಾಗಾಗಿ ಮುಂದಿನ ದಿವಸಗಳಲ್ಲಿ ಎಲ್ಲ ಅವರ ಕ್ರಿಮಿನಲ್ ಆಕ್ಟಿವಿಟೀಸ್ ಅವರು ಯೂಟ್ಯೂಬ್ ಎಲ್ಲ ನೋಡ್ರಿ ಗೊತ್ತಾಗುತ್ತೆ ನಿಮಗೆ ಅವರೆಲ್ಲ ಕ್ರಿಮಿನಲ್ ಆಕ್ಟಿವಿಟೀಸು ನಮ್ಮ ಧರ್ಮದ್ವೇಷದ ಕೆಲಸದ ವಿರುದ್ಧ ನಮ್ಮ ಕ್ಷೇತ್ರದ ವಿರುದ್ಧ ಮಾಡ್ತಿರುವಂತಹ ಯಾಪಾದನೆಗಳು ಎಲ್ಲ ಮತ್ತು ಅವ್ರಿಗೆ ಅಕ್ರಮವಾಗಿ ಗಳಿಸಿದಂತಹ ಹಣ ಇದೆಲ್ಲದರ ವಿರುದ್ಧ ನೀವು ತನಿಖೆ ಮಾಡಬೇಕು ತಕ್ಷಣ ಅವರಿಗೆ ಗಲ್ಲಿ ಶಿಕ್ಷೆನೇ ಕೊಡಬೇಕು ನಾವು ಆಗ್ರಹ ಮಾಡೋದು ಇಂಥವ್ರ ಮುಂದೆ ಇರಬಾರ್ದು ಮತ್ತೆ ಮುಂದೆ ಹುಟ್ಟಿಕೊಳ್ಳಬಾರ್ದು ಏನೋ ಸಣ್ಣ ಪುಟ್ಟ ಶಿಕ್ಷೆ ಕೊಟ್ಟು ಬಿಟ್ಬಿಟ್ರೆ ಅವ್ರಿಗೆ ಒಂದೊಂದು ದೊಡ್ಡ ಆಧಾರ ಆಗತ್ತೆ